ಅಡಿಕೆ ಇಳುವರಿ ಚೆನ್ನಾಗಿ ಬರ್ತಾ ಇದೆ. ಆಮೇಲೆ ಸಿಪ್ಪೆ ತೆಳುವು, ಅಡಿಕೆ ದುಂಡು ದಪ್ಪ ಬರ್ತತೆ. ನೀರು ಎಂಟೆಂಟು ದಿವ್ಸಕ್ಕೆ ನೀರು ಬಿಡ್ತಾ ಇದ್ದೆ. ಈ ಡಾಕ್ಟರ್ ಸಾಯಿಲ್ ಬಳಸಿದಾಗ ಇಪ್ಪತ್ತೈದು ಮೂವತ್ತು ದಿವ್ಸಕ್ಕೆ ಬಿಡ್ತಾ ಇದೀನಿ ಸರ್.
ಹೆಂಗೆ ಮಾಗಿ ಸ್ಮೆಲ್ ಮಣ್ಣು ಇದು ಮಳೆ ಬಂದಾಗ ಬರ್ತದಲ್ಲ ಹಂಗೈತ್ರ?
ಹೌದು, ಆತೆ ಆಯ್ತು ಸರ್. ಸರ್ ಸರ್ಕಾರಿ ಗೊಬ್ಬರ ಬಳಸಕ್ರೆ ಜಾಸ್ತಿ ಖರ್ಚು ಬರುತ್ತೆ ಸರ್. ನಿಮ್ಮ ಡಾಕ್ಟರ್ ಸಾಯಿಲ್ ಬಳಸ್ಮೇಲೆ ಖರ್ಚು ಕಡಿಮೆ ಬರ್ತೈತೆ ಸರ್.
ಎರೆಹುಳುಗಳನ್ನ ನೀವು ಅತಿ ಹೆಚ್ಚಾಗಿ ಇವ್ರ ತೋಟದಲ್ಲಿ ನೋಡ್ಬೋದು. ನಮಸ್ತೆ ರೈತ ಬಾಂಧವರೇ, ನಾವಿವತ್ತು ಒಳ ಶಿವಮೊಗ್ಗ ಡಿಸ್ಟಿಕ್ ಹೊಳಲೂರು ಗ್ರಾಮದಲ್ಲಿದ್ದೀವಿ. ಸರ್ ನಿಮ್ಮ ಹೆಸರು?
ಹನುಮಂತಪ್ಪ.
ಹನುಮಂತಪ್ಪ. ಸರ್ ನಿಮ್ಮ ಹೆಸರು?
ಸೋಮಶೇಖರ್.
ಸೋಮಶೇಖರ್ ಅವರಲ್ವ? ಬಟ್ ನಾವಿಲ್ಲಿ ಅಡಿಕೆ ಗಿಡನ ಯಾವ ಥರ ಬೆಳೆಸ್ಬೇಕು, ನಾವು ಯಾವ ರೀತಿ ಅದರಿಂದ ಹೆಚ್ಚಿನ ಆದಾಯ ತಗೋಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಇವತ್ತು ಸಂಪೂರ್ಣ ಮಾಹಿತಿ ಕೊಡ್ತೀನಿ ಸರ್. ಸರ್ ಅಡಿಕೆ ಗಿಡ ಬಂದ್ಬಿಟ್ಟು ಕಾಡಿಗೆ ಸಂಬಂಧಪಟ್ಟಿದ್ದು ಮರ, ಸರಿನಾ? ನಾವು ಅದನ್ನ ನಾಡೊಳಗಡೆ ತಗೊಂಬಂದ್ಬಿಟ್ಟು ಬೆಳೆಸ್ತಾ ಇದೀವಿ.
ಹ್ಞೂ
ಹೆಂಗಾಗ್ಬಿಟ್ಟೈತೆ, ಅತಿ ಆದಾಯ ಕೊಡತಕ್ಕಂತಹ ಅಡಿಕೆ ಅಂತಂದು ಹೇಳ್ಬಿಟ್ಟು ನಾವು ಅತಿಯಾಗಿ ಖರ್ಚು ಮಾಡೋದು, ಅತಿಯಾಗಿ ಮುತುವರ್ಜಿ ಮಾಡಿಬಿಟ್ಟು ಈ ಗಿಡಗಳನ್ನೆಲ್ಲ ಸಾಕ್ತಿದ್ದೀವಿ.
ಹ್ಞೂ ಸರಿ. ಹ್ಞೂ
ಸೊ ಅದೇ ಇವತ್ತು ನಮಗೆ ತೊಂದರೆ ಆಗಿದೆ, ಮಾರಕ ಆಗಿದೆ.
ಹ್ಞೂ
ಇದು ಎಷ್ಟು ವರ್ಷದ ಸರ್ ಗಿಡ?
ಹತ್ತು ವರ್ಷ.
ಇದು ಹತ್ತು ವರ್ಷದ್ದು.
ಹ್ಞೂ ಹಾಂ ಇದು ಕಂಟ್ರೋಲ್ ಆಗಿದೆ.
ಇಲ್ಲಿ ಇಡಿಮುಂಡಿಗೆ ರೋಗಗಳಿದ್ದಾವೆ, ಈಗ ನಿಮ್ಮ ಸ್ವಲ್ಪ ಕಂಟ್ರೋಲ್ ಆಗಿದೆ. ಬಟ್ ಇನ್ನೊಂದು ಹೇಳ್ತೀನಿ ಸರ್, ಅಡಿಕೆ ಗಿಡ ನೀವು ಇದಕ್ಕೆ ಸರ್ಕಾರಿ ಗೊಬ್ಬರಗಳನ್ನೆಲ್ಲ ನೀವು ಕೊಟ್ಬಿಟ್ಟು ಬೆಳೀತತೆ ಅನ್ನೋದು ನಿಮ್ಮ ಈಗಿನ ರೈತರ ಭಾವನೆಯಲ್ಲಿ ಐತೆ.
ಹ್ಞೂ ಹ್ಞೂ
ಸರ್ಕಾರಿ ಗೊಬ್ಬರದಲ್ಲಿ ನಿಮಗೆ ಎನ್ ಪಿ ಕೆ ಅನ್ನೋ ಕಂಟೆಂಟ್ ಸಿಗುತ್ತೆ, ನೈಟ್ರೋಜನ್ನು, ಫಾಸ್ಫರಸ್ಸು, ಪೊಟ್ಯಾಶ್ ಅಂತ ಇದೆ.
ಹ್ಞೂ
ಇದು ಬಂದ್ಬಿಟ್ಟು ಸರ್ ನಿಮಗೆ ನ್ಯಾಚುರಲ್ ಆಗಿ ಸಿಗುತ್ತೆ. ನೈಟ್ರೋಜನ್ ಅನ್ನು ಸಾರಜನಕ ವಾತಾವರಣದಲ್ಲಿರುತ್ತೆ.
ಹ್ಞೂ
ನಾವು ನಿಮ್ಮ ತೋಟಗಳಲ್ಲಿ ಏನು ಹೇಳ್ತೀವಿ ಅಂದ್ರೆ ದ್ವಿದಳ ಧಾನ್ಯಗಳು ಹಾಕೊಳ್ರಿ ಅಂತ. ಅಲಸಂದಿನೋ, ತೊಗರಿನೋ, ಡಯಾಂಚು, ಹಸಿರೆಲೆ ಗೊಬ್ಬರಗಳನ್ನು ನೀವು ಇಲ್ಲಿ ಮಾಡಿದ್ರೆ ದ್ವಿದಳ ಧಾನ್ಯಗಳ ಬೇರುಗಳಲ್ಲಿ ರೈಸೋಬಿಯಂ ಅನ್ನೋ ಒಂದು ಬ್ಯಾಕ್ಟೀರಿಯಾ ಇರುತ್ತೆ, ಗಂಟುಗಳಲ್ಲಿ ರೈಸೋಬಿಯಂ ಅನ್ನೋ ಬ್ಯಾಕ್ಟೀರಿಯಾ.
ಹ್ಞೂ ಹ್ಞೂ ಹ್ಞೂ
ಅದೇನು ಮಾಡುತ್ತೆ, ವಾತಾವರಣದಲ್ಲಿರೋ ಸಾರಜನಕನ ಫಿಕ್ಸೇಷನ್ ಮಾಡಿಕೊಡುತ್ತೆ ನಿಮ್ಮ ಭೂಮಿಗೆ.
ಹ್ಞೂ
ಸೊ ನೈಟ್ರೋಜನ್ ಅಂತಕ್ಕಂಥದ್ದು ನಿಮಗೆ ಫ್ರೀಯಾಗಿ ಸಿಗುತ್ತೆ. ಅವಾಗ ನೈಟ್ರೋಜನ್ ಫ್ರೀಯಾಗಿ ಸಿಗಬೇಕು ಅಂದ್ರೆ ನೀವು ತೋಟಗಳಲ್ಲಿ ದ್ವಿದಳ ಧಾನ್ಯಗಳನ್ನ ಹಾಕೋಬೇಕು ಸರ್.
ಬೆಳೆ
ಅದನ್ನು ಉಳುಮೆನ ಆಳವಾಗಿ ಮಾಡಬಾರ್ದು, ತೆಳ್ಳಗೆ ಮಲ್ಚಿಂಗ್ ಮಾಡ್ಕೊಳ್ರಿ ಅಷ್ಟೇ ಸರ್. ಅದೆಲ್ಲ ನಿಮ್ಗೆ ಹಸಿರೆಲೆ ಗೊಬ್ಬರ ಆಗಿ ಸಿಗುತ್ತೆ. ಅಲ್ಲಿ ನಿಮ್ಗೆ ಎನ್ನನ್ನ ಕಂಟೆಂಟು ಫ್ರೀಯಾಗಿ ಸಿಗ್ತಲ್ವ ಸರ್.
ಹ್ಞೂ
ಇನ್ನು ಫಾಸ್ಫರಸ್ ಗಟ್ಟಿ ಗೊಬ್ಬರ ಏನಂತ ನೀವೆಲ್ಲ ಹೇಳ್ತಿರಲ್ಲ, ರೈತನ ಮಿತ್ರ ಎರೆಹುಳು ಅಂತ ಹೇಳಲ್ಲ, ಸುಮ್ಮನೆ ಹೇಳಲ್ಲ, ಹೌದಾ ಸರ್?
ಹ್ಞೂ
ದೇಶದ ಬೆನ್ನೆಲುಬು ರೈತ, ರೈತನ ಮಿತ್ರ ಎರೆಹುಳು, ಹೌದಾ ಸರ್?
ಹ್ಞೂ ಹ್ಞೂ
ಎರೆಹುಳು ಏನು ಮಾಡುತ್ತೆ, ನಿಮಗೆ ಡೈಲಿ ಗೊಬ್ಬರ ಕೊಡುತ್ತೆ. ಎರೆಹುಳು ನಾವು ನೀವು ಉಳುಮೆ ಮಾಡ್ತೀವಲ್ಲ, ಅದು ತಪ್ಪು, ಬೇರನ್ನೆಲ್ಲ ಕಟ್ ಮಾಡಿಬಿಟ್ಟು.
ಹ್ಞೂ
ಬಟ್ ಎರೆಹುಳು ಅದೇ ಉಳುಮೆ ಮಾಡುತ್ತೆ.
ಹ್ಞೂ
ಸುಮಾರು ಎಂಟು ಅಡಿವರೆಗೂ ನಿಮ್ಮ ಭೂಮಿನ ಉಳುಮೆ ಮಾಡುತ್ತೆ.
ಹ್ಞೂ ಹ್ಞೂ
ಅದು ಒಂದೇ ಜಾಗದಲ್ಲಿ ಹೋಗ್ಬಿಟ್ಟು ಒಂದೇ ಜಾಗದಲ್ಲಿ ಬರಲ್ಲ, ರೊಟೇಷನ್ ಮಾಡುತ್ತೆ.
ಸೊ ಎರೆಹುಳು ನಿಮ್ಮ ಭೂಮಿನ ಉಳುಮೆ ಮಾಡೋದ್ರಿಂದ ಗಾಳಿ ಆಡುತ್ತೆ.
ಹ್ಮ್.
ಯಾರ ಮಣ್ಣಲ್ಲಿ ಗಾಳಿ ಚೆನ್ನಾಗಿ ಆಡುತ್ತಲ್ವ, ರೋಗಗಳು ಕಡಿಮೆ ಆಗುತ್ತೆ ಸರ್. ನಮಗೆ ಬೇರಿಗೆ ಉಸಿರಾಟ ಸಿಗುತ್ತೆ.
ಹ್ಮ್.
ಇಲ್ಲಿ ಬೇರೆ ಎಷ್ಟು ಚ ಮಣ್ಣು ಯಾವಾಗ ಎರೆಹುಳು ಇದ್ದಾಗ ಲೂಸ್ ಆಗುತ್ತಲ್ವ, ನಿಮ್ಗೆ ಹಿಡಿಮುಂಡಿಗೆ ರೋಗ ಅಂತಿರಲ್ಲ, ಅದು ಫಿಸಿಕಲ್ ಡಿಸಾರ್ಡರ್ ಅಂದರೆ ಶಾರೀರಿಕ ತೊಂದರೆ ಅಂತೀವಿ ಗಿಡಕ್ಕೆ.
ಹ್ಮ್. ಹ್ಮ್. ಹ್ಮ್.
ಎರೆಹುಳು ಮಣ್ಣನ್ನು ಲೂಸ್ ಮಾಡಿದಾಗ ಬೇರುಗಳ ಅಭಿವೃದ್ಧಿ ಚೆನ್ನಾಗಾಗುತ್ತೆ.
ಹ್ಮ್.
ಬೇರುಗಳ ಅಭಿವೃದ್ಧಿ ಯಾವಾಗ ಹಿಂಗೆ ಚೆನ್ನಾಗಾಗುತ್ತೋ ಹಂಗೆ ನಿಮ್ಮ ಗರಿಗಳು ಮೇಲ್ಗಡೆ ಚೆನ್ನಾಗಿ ಚಾಚುತ್ತೆ.
ಚೆನ್ನಾಗಿ.
ನೀವು ಹಿಡಿಮುಂಡಿಗೆ ರೋಗ ಅಂದರೆ ಗಿಡ ಸಣ್ಣಕ್ಕಾಗಿ ಹೋಗ್ತವೆ ಅಂತಿರಲ್ಲ, ಯಾಕೆ ಹಂಗಾಗತ್ತೆ ಅಂದರೆ ಇಲ್ಲಿ ನಿಮ್ಮ ಭೂಮಿ ಗಟ್ಟಿಯಾಗಿರ್ತೈತೆ.
ಹ್ಮ್. ಹ್ಮ್. ಹ್ಮ್.
ಸೊ ಎರೆಹುಳುಗಳು ಡೆವಲಪ್ಮೆಂಟ್ಸ್ ಆದರೆ ನಿಮ್ಗೆ ಅಂತರ್ಜಲನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ, ಬೋರಲ್ಲೂ ನೀರು ಬರುತ್ತೆ. ಸೊ ನಿಮ್ಮ ಭೂಮಿ ನೀವು ಹೇಳಿದ್ರೆ ತಿಂಗಳಿಗೆ ಒಂದ್ಸಲಿ ನೀರು ಕೊಡ್ತೀನಿ ನಾನು ಅಂತ ಹೇಳ್ಬಿಟ್ಟು, ಯಾಕೆ ಅಂದರೆ ಇಲ್ಲಿ ನಿಮ್ಮ ಭೂಮಿ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಬಂದೈತೆ, ಎರೆಹುಳುಗಳ ಸಂಖ್ಯೆ ಚೆನ್ನಾಗಾಗಿರೋದ್ರಿಂದ ನಿಮ್ಮ ಭೂಮಿ ನೀರನ್ನು ಜಾಸ್ತಿ ಕೇಳಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಪೊಟ್ಯಾಶ್ ಅಂತ. ಈ ಪೊಟ್ಯಾಶ್ ಅಂಶ ಬೇಕಲ್ವ ಗಿಡಕ್ಕೆ, ಇದೆಲ್ಲ ನಿಮ್ಮ ಗರಿಗಳಲ್ಲಿರುತ್ತೆ. ಈ ಗರಿಗಳು, ಸೊ ಇದರಲ್ಲೆಲ್ಲ ಪೊಟ್ಯಾಷಿಯಂ ಇಲ್ಲಿ ಕಳಿಬೇಕು. ಕಳಿಬೇಕು ಅಂದ್ರೆ ಸೂಕ್ಷ್ಮ ಜೀವಿಗಳು ಇರ್ಬೇಕು. ಇಲ್ಲಿ ಕಣ್ಣಿಗೆ ಕಾಣಿಸೋದು ಎರೆಹುಳು ಒಂದೇ, ಕಣ್ಣಿಗೆ ಕಾಣದಿರೋ ಕೋಟ್ಯಾನ್ ಕೋಟಿ ಜೀವಿಗಳು ನಿಮ್ಮ ಮಣ್ಣಲ್ಲಿ ಇರಬೇಕು. ಎನ್ ಪಿ ಕೆ ಕಂಟೆಂಟ್ ನ್ಯಾಚುರಲ್ಲೇ ನಿಮಗೆಲ್ಲ ಸಿಗ್ತಾ ಹೋದ್ರೆ ಸರ್. ಇನ್ನು ನಿಮಗೆ ರೋಗಗಳು ಇವನ್ನ ಹೇಳ್ತಿರಲ್ಲ, ಹಳ್ಳು ಉದುರೋದು, ಅತಿಯಾಗಿ ನೀರು ಕೊಡಬೇಡಿ. ಭೂಮಿ ನೀರನ್ನು ಕುಡಿಬೇಕು, ಆಮೇಲೆ ನೀವು ನೀರು ಬಿಡಬೇಕು. ಎವ್ರಿ ಡೇ ನೀವು ಸುಮ್ಮನೆ ನೀರು ಕೊಡ್ತಾನೆ ಕೊಡ್ತಾನೆ, ವಾರಕ್ಕೊಂದ್ಸಲಿ ಕೊಟ್ಟೆ, ಹತ್ತು ದಿವ್ಸಕ್ಕೊಂದ್ಸಲಿ ಕೊಟ್ಟೆ, ಎರಡು ದಿವ್ಸಕ್ಕೊಂದ್ಸಲಿ ನೀರು ಕೊಟ್ಟರೆ ನಿಮ್ಗೆ ಹಳ್ಳು ಡ್ರಾಪ್ ಆಗ್ಬಿಡುತ್ತೆ. ಇದು ನಿಮ್ಮ ಕೈಯಲ್ಲಿ ಐತೆ, ರೈತರ ಕೈಯಲ್ಲಿ, ಹೌದ್ರಾ? ನೆಕ್ಸ್ಟ್ ನಿಮಗೆ ಬಂದ್ಬಿಟ್ಟು ಹಿಂಗಾರುಗಳು ಒಣಗ್ತಿದ್ದಾವೆ ಅಂತ ನೀವು ಹೇಳ್ತಿದ್ದೀರ. ಇದು ಏರ್ ಬಾರ್ನ್, ಗಾಳಿಯಿಂದ ಬರ್ತಕ್ಕಂಥದ್ದು ಸರ್, ಹಿಂಗಾರ ಮಾತ್ರ ಒಣಗೋದು. ಸೊ ನೀವು ಅಡಿಕೆ ಕೊಯ್ಲು ಎಲ್ಲ ಆದಮೇಲೆ ಒಂದು ಹಿಂಗಾರನ ಅಲ್ಲಿ ಬಿಡ್ಬೇಕು, ಕಿತ್ಸಿ ಹೊರಗಡೆ ಹಾಕ್ಸಿ ಸುಟ್ಟಾಕ್ಸ್ಬಿಟ್ರು ಅದು ಫಂಗಸ್. ಸೊ ಹರಡುತ್ತೆ ಗಾಳಿಯಿಂದ. ನೀವು ಕಿತ್ತಾಕಿದ್ರ ಪಕ್ಕದ ತೋಟದಾರ ಕಿತ್ತಿರಲ್ಲ, ಅಲ್ಲಿಂದನೂ ಬರುತ್ತೆ ಅದು. ಸೊ ನೀವು ಈ ವರ್ಷ ಪ್ರಾಕ್ಟೀಸ್ ಮಾಡಿದ್ರೆ ಪಕ್ಕದ ರೈತರು ನೋಡಿ ಇವ್ರು ಏನೋ ಕಿತ್ತಾಕಿದ್ರೆ ಅಂತ ಅವ್ರು ಕಿತ್ತಾಕ್ತಾರೆ. ಸೊ ವರ್ಷಕ್ಕೆ ವರ್ಷಕ್ಕೆ ಇಂಪ್ರೂವ್ಮೆಂಟ್ ಆದಮೇಲೆ ಇದು ಹಿಂಗಾರ ಒಣಗ್ತಕ್ಕಂತಹದ್ದು ನಿಮಗೆ ಕಂಟ್ರೋಲ್ ಆಗುತ್ತೆ ಸರ್. ಅದಾದಮೇಲೆ ಇನ್ನು ಅಡಿಕೆಗೆ ಬರ್ತಕ್ಕಂಥದ್ದು ಅಣಬೆ ರೋಗ, ಅದು ನಿಮ್ಮಲ್ಲಿ ಯಾವುದೂ ಇಲ್ಲ, ಏನು ಸಮಸ್ಯೆ ಇಲ್ಲ. ಸೊ ಕಾಯಿ ಒಡ್ಕ ಬಂದ್ಬಿಟ್ಟು ನಿಮ್ಮದಲ್ಲಿ ಒಂದು ಐನೂರು ಗಿಡದಲ್ಲಿ ಎರಡು ಮೂರು ಮರ ಕಾಮನ್ ಡಿಸೀಸ್ ಬರ್ತಕ್ಕಂಥದ್ದು ಅದು. ಅದು ಮತ್ತು ಈ ವರ್ಷ ಬಂದರೆ ಮುಂದಿನ ವರ್ಷ ಚೇಂಜ್ ಆಗುತ್ತೆ, ಅದು ಕಂಟ್ರೋಲ್ ಆಗ್ತಾ ಬರುತ್ತೆ ಸರ್ ನಿಮಗೆ. ಗೊತ್ತಾಯ್ತಾ ಸರ್? ಮತ್ತೇನಾದರೂ ನಿಮ್ಮ ಸಮಸ್ಯೆಗಳಿದ್ರೆ ಹೇಳ್ರಿ ಅಡಿಕೆಯಲ್ಲಿ. ಸೊ ಇಲ್ಲಿ ನೀವೇನು ಮಾಡಬೇಕು, ಇಷ್ಟೆಲ್ಲ ನೀವು ಮಾಡಲಿಕ್ಕೆ ಎರೆಹುಳುಗಳು ಡೆವಲಪ್ಮೆಂಟ್ಸ್ ಮಾಡಬೇಕು. ಅದಕ್ಕೆ ಜೈವಿಕ ಗೊಬ್ಬರ ಡಾಕ್ಟರ್ ಸಾಯಿಲ್ ಅಂತಕ್ಕಂಥದ್ದು ನೀವು ಬಳಸಿದ್ರೆ ವಿತಿನ್ ಒಂದು ತಿಂಗಳು ಒಂದೂವರೆ ತಿಂಗಳಲ್ಲಿ ನಿಮ್ಮ ಭೂಮಿಲಿ ಎರೆಹುಳುಗಳು ಡೆವಲಪ್ಮೆಂಟ್ಸ್ ಆಗುತ್ತೆ. ಅರ್ಥ ಆಯ್ತಾ? ಸೊ ನಿಮಗೆ ಇಲ್ಲಿ ಎರೆಹುಳುಗಳು ಡೆವಲಪ್ಮೆಂಟ್ಸ್ ಆಯಿತು, ಇಳುವರಿನೂ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅಷ್ಟು ನೀವು ಮೇಂಟೈನ್ ಮಾಡ್ಕೊಂಡ್ರೆ ಸಾಕು ಸರ್.
ಸರ್, ನಿಮ್ಮ ತೋಟ ಈಗ ನೋಡ್ತಿದ್ವಿ, ತುಂಬ ಚೆನ್ನಾಗಿದೆ.
ಹೌದು ಹಾಂ ಸರ್, ಡಾಕ್ಟರ್ ಸಾಯಲ್ ಬಳಸಿದ್ದೀನಿ.
ಏನೇನು ಮಾಡಿದ್ದೀರಾ ಸರ್? ಹಾಂ
ಇದು ದನಿಗೆ ಅಂತ ಸಪ್ಪೆ ಹಾಕಿದ್ದೀನಿ.
ಹಾಂ
ಆಮೇಲೆ ಇದನ್ನು ಮಲ್ಚಿಂಗ್ ಮಾಡ್ತೀನಿ ಸರ್. ಈ ಕಸ ಇರೋದು ಒಂದು ಸಾಲು ಬಿಟ್ಟು ಒಂದು ಸಾಲು ಸಪ್ಪೆ ಹಾಕ್ಯಂದಿನಿ.
ಹಾಂ ಹಾಂ
ಅದೇ ಡಾಕ್ಟರ್ ಸಾಯಲ್ ಫ್ರೇಮ್ ಕೊಟ್ಕೊಂಡಿನಿ ಸರ್ ಇದಕ್ಕೆ. ಆಮೇಲೆ ನಂದು ಹಿಡಿಮುಂಡಿಗೆ ರೋಗ ಒಂದು ಹತ್ತು ಹದಿನೈದು ಮೂವತ್ತು ಮರ ಇದ್ದು ಸರ್, ಅವೆಲ್ಲ ಕಂಟ್ರೋಲ್ ಆಗಿದೆ ಸರ್ ಈಗ ಒಂದು ವರ್ಷದಿಂದ. ಅಡಿಕೆ ಇಳುವರಿ ಚೆನ್ನಾಗಿ ಬರ್ತಾಯಿದೆ.
ಹಾಂ.
ಆಮೇಲೆ ಸಿಪ್ಪೆ ತೆಳುವು, ಅಡಿಕೆ ದುಂಡು ದಪ್ಪ ಬರ್ತತೆ, ಸಿಪ್ಪೆ ತೆಳುವು ಬರ್ತೈತೆ ಸರ್. ಸರ್, ಸರ್ಕಾರಿ ಗೊಬ್ಬರ ಬಳಸಿದಾಗ ಭೂಮಿ ಭಾಳ ಗಟ್ಟಿಯಾಗಿತ್ತು. ಆಮೇಲೆ ನೀರು ಎಂಟೆಂಟು ದಿವ್ಸಕ್ಕೆ ನೀರು ಬಿಡ್ತಾಯಿದ್ದೆ. ಈ ಡಾಕ್ಟರ್ ಸಾಯಿಲ್ ಬಳಸಿದಾಗ ಇಪ್ಪತ್ತೈದು ಮೂವತ್ತು ದಿವ್ಸಕ್ಕೆ ಬಿಡ್ತಾಯಿದ್ದೀನಿ ಸರ್. ಆಮೇಲೆ ಎರೆಹುಳ ಜಾಸ್ತಿ ಉತ್ಪತ್ತಿ ಆಗಿದೆ. ಆಮೇಲೆ ತಿಂಗಳ ತನಕ ಬಿಡ್ಲಿದ್ರು ನಡೀತತಿ ನೀರು ನೀವು ಡಾಕ್ಟರ್ ಸಾಯಿಲ್ ಬಳಸಿದ ಮೇಲೆ. ಆಮೇಲೆ ಮತ್ತೆ ಈಗ ಕಸ ಅದೆಲ್ಲ ಇದು ಮಾಡಿ ಹಂಗೆ ಮಲ್ಚಿಂಗು ಅದು ಮಾಡ್ತೀನಿ ಸರ್. ಸರ್ಕಾರಿ ಗೊಬ್ಬರ ಬಳ್ಸಕ್ಕಾರೆ ಜಾಸ್ತಿ ಖರ್ಚು ಬರುತ್ತೆ ಸರ್. ನಿಮ್ಮ ಡಾಕ್ಟರ್ ಸಾಯಿಲ್ ಬಳಸ್ಮೇಲೆ ಖರ್ಚು ಕಡಿಮೆ ಬರ್ತೈತೆ ಸರ್.
ಸರ್ಕಾರಿ ಗೊಬ್ಬರ ಜಾಸ್ತಿ ಅಂದರೆ ಎಷ್ಟು ಬರ್ತಿತ್ತು ಸರ್?
ಹದಿನೈದು ಸಾವಿರದ ಹತ್ತತ್ರ ಬರುತ್ತೆ ಸರ್.
ಹದಿನೈದು ಸಾವಿರ. ಇವಾಗ ಎಷ್ಟು ಖರ್ಚು ಮಾಡ್ತಿದ್ದೀರಾ?
ನಿಮ್ಮದು ಒಂದು ಎಂಟು ಸಾವಿರದೊಳಗೆ ಆಗತ್ತೆ ಸರ್, ಎಂಟು ಒಂಬತ್ತು ಸಾವಿರ.
ಈಗ ಎಂಟು ಸಾವಿರದೊಳಗಡೆ ನೀವು ಖರ್ಚು ಮಾಡ್ಕೊಂತಿದ್ದೀರಿ.
ಹ್ಞೂ ಹೌದು ಸರ್.
ಈಗ ಹಿಡುಮುಂಡಿಗೆ ರೋಗಗಳು ನಿಮಗೆ ಮೊದಲು ಯಾವ ಥರ ಇತ್ತು, ಈಗ ಹೆಂಗೆ ಕ್ಲಿಯರ್ ಆಗೈತೆ ಅದು?
ಎಲ್ಲ ಕ್ಲಿಯರ್ ಆಗಿದೆ ಸರ್ ನಿಮ್ಮ ಡಾಕ್ಟರ್ ಸಾಯಿಲ್ ಬಳಸ್ಮೇಲೆ. ಸಣ್ಣಕ್ಕೆ ಆಗ್ತಾಯಿದೆ ಸರ್. ನಿಮ್ಮ ಡಾಕ್ಟರ್ ಸಾಯಿಲ್ ಬಳಸ್ಮೇಲೆ ಈಗ ಗರೆ ಚಿಗುರು ಹೊಳೀತದೆ ಸರ್, ಬರ್ತಾಯಿದೆ ಸರ್.
ಚಿಗುರು ಚೆನ್ನಾಗೇ ಬರ್ತಾ ಇದೆ ಸರ್. ಇಲ್ಲಿ ನೋಡಿ ಸರ್, ಎರೆಹುಳುಗಳನ್ನ ನೀವು ಅತಿ ಹೆಚ್ಚಾಗಿ ಇವ್ರ ತೋಟದಲ್ಲಿ ನೋಡ್ಬೋದು. ಬೇರುಗಳು ಅಷ್ಟೇ ಸರ್, ತುಂಬ ಚೆನ್ನಾಗಿ ಬಿಳಿ ಬೇರುಗಳು ಅಭಿವೃದ್ಧಿಗಳು ತುಂಬ ಚೆನ್ನಾಗಿದೆ. ಈ ತಂತು ಬೇರುಗಳು ಏನಂತೀವೋ ಅದೆಲ್ಲ ಇಲ್ಲಿ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ಸ್ ಆಗಿದೆ ಸರ್. ಆಮೇಲೆ ಮಣ್ಣು ಒಂಥರ ಸ್ಮೆಲ್ ಐತಾ ಸರ್?
ಹ್ಞೂ ಹ್ಞೂ ಸ್ಮೆಲ್ ಐತೆ ಸರ್.
ಹೆಂಗೆ ಮಾಗಿ ಸ್ಮೆಲ್ ಮಣ್ಣು ಇದು ಮಳೆ ಬಂದಾಗ ಬರ್ತದಲ್ಲ ಹಂಗೈತ್ರ?
ಹೌದು, ಹಾಂ ಆತೆ ಆಯ್ತು ಸರ್.
ಹೌದ್ರಾ?
ಹೌದು ಸರ್,
ಸೊ ಇದೆಲ್ಲ ಇಲ್ಲಿ ಹೆಂಗ್ ಸಾಧ್ಯ ಅಂದರೆ ಎರೆಹುಳುಗಳ ಸಂಖ್ಯೆ ಅತಿ ಹೆಚ್ಚಾಗಿರೋದ್ರಿಂದನೇ ನೋಡಿ ಎಷ್ಟು ಚೆನ್ನಾಗಿದೆ ಸ್ಮೆಲ್.
ಹೌದು ಸರ್.
ಸೊ ಇದೆಲ್ಲ ಮಳೆ ಬಂದಾಗ ಯಾವ ರೀತಿ ಸ್ಮೆಲ್ ಬರ್ತಿತ್ತು ಅದೇ ರೀತಿ ಈಗ ಒಂದು ತಿಂಗಳಾಯ್ತು ಹೋದ್ರೆ ಮಳೆ ಬಂದಿಲ್ಲ, ಬಟ್ ಆದರೂ ಮಣ್ಣು ಇದೇ ಥರ ಸ್ಮೆಲ್ ಇದೆ.
ಹ್ಞೂ ಸ್ಮೆಲ್ ಬರುತ್ತೆ ಹಂಗೆ. ಹಾಂ ಹೌದು ಸರ್, ಹೌದು ಸರ್. ಹಾಂ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಸಾವಯವ ಕೃಷಿ ಮಾಡ್ತಕ್ಕಂಥ ರೈತರು ಯಾವ ರೀತಿ ಮಾಹಿತಿ ಕೊಟ್ಟರು. ಸಾವಯವ ಕೃಷಿಯಲ್ಲಿ ಹೆಚ್ಚಿನದಾಗಿ ಇಳುವರಿನೆಲ್ಲ ತಗೊಂಡು ಸೊ ಮಣ್ಣನ್ನು ಉಳಿಸಿ ಮುಂದಿನ ಪೀಳಿಗೆಗೆ ನಮ್ಮ ತೋಟನ ಮುಂದಿನ ಪೀಳಿಗೆಗೆ ಉಳಿಸ್ಕೊಡ್ಬೇಕು ಅನ್ನೋ ಭರವಸೆಗಳ ಅವ್ರ ಮಾತುಗಳನ್ನ ಅವ್ರು ಆಡಿದ್ರು. ಸೊ ಸಾವಯವ ಕೃಷಿನ ನೀವು ಮಾಡಬಹುದು. ಹೆಚ್ಚಿನದಾಗಿ ಇನ್ನೂ ವಿಡಿಯೋಗಳ ಜೊತೆ ನಾನು ನಿಮ್ಮ ಜೊತೆ ಸಿಗ್ತೀನಿ ಅಂತ ಹೇಳ್ತಾ, ಸಾವಯವ ಕೃಷಿಗೆ ಹೆಚ್ಚಿನ ಮಾಹಿತಿಗಾಗಿ ನನ್ನ ನಂಬರ್ ತಗೊಳ್ಳಿ ಸರ್. ನಿಮ್ಮ ತೋಟಕ್ಕೆ ಬಂದು ನಾವು ಮಾಹಿತಿನ ಕೊಡ್ತೀವಿ. Nine six eight six eight five six five one six. ಧನ್ಯವಾದಗಳು.